ಯಾರಿಗೆ ತಾನೇ ಔಷಧ ರಹಿತವಾಗಿ ಸಮಗ್ರ ಚಿಕಿತ್ಸೆಯನ್ನು ಮಾಡ್ಕೊಳ್ಬೇಕು ತಮ್ಮ ತಮ್ಮ ಸಮಸ್ಯೆಗೆ ಅಂತ ಇಷ್ಟ ಇರಲ್ಲ ಹೇಳಿ. ಇವತ್ತು ನಾವು ಒಂದು ಕನ್ವೆನ್ಷನಲ್ ಟ್ರೀಟ್ಮೆಂಟ್ನ ಹೊರತುಪಡಿಸಿ ಯಾವೆಲ್ಲ ರೀತಿಯಲ್ಲಿ ನಮ್ಮ ಆರೋಗ್ಯದ ಕಡೆ, ಆ ಆರೋಗ್ಯದ ಸಮಸ್ಯೆ ಯಾವುದೇ ಆಗಿರಬಹುದು, ದೈಹಿಕವಾಗಿ ನಿಗೂಢವಾದ ಒಂದು ಸಮಸ್ಯೆ ತುಂಬ ವರ್ಷಗಳಿಂದ ಕಾಡ್ತಾ ಇರುವಂಥದ್ದಾಗಿರಬಹುದು, ಅಥವಾ ಮಾನಸಿಕವಾಗಿ ಭಾವನಾತ್ಮಕವಾಗಿರುವಂತಹ ಒತ್ತಡ ಇರಬಹುದು, ಅಥವಾ ಇದೊಂದು ಸಣ್ಣ ಸಮಸ್ಯೆ ಆದರೂ ಕೂಡ ನನಗದರಿಂದ ಹೊರಗಡೆ ಬರೋಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಒತ್ತಡದಲ್ಲಿರುವಂಥದ್ದಾಗಿರಬಹುದು. ಈ ಥರದ ಯಾವುದೇ ಸಮಸ್ಯೆ ಮತ್ತು ಯಾವುದೇ ಹಂತದಲ್ಲಿ ಅದನ್ನು ಸರಿಪಡಿಸ್ಕೊಳ್ಳುವಂತಹ, ನಿಯಂತ್ರಣಕ್ಕೆ ತಗೊಳ್ಳುವಂತಹ ಅಥವಾ ಇನ್ನೂ ಅದರ ಹೆಲ್ತ್ ಕಂಡೀಷನ್ನ ಇಂಪ್ರೊವೈಸ್ ಮಾಡುವಂತಹ, ಅಂದರೆ ಇನ್ನೂ ಬೆಟರ್ ಮಾಡುವಂತಹ ಪ್ರಯತ್ನವನ್ನು ಹೇಗೆಲ್ಲ ಮಾಡಬಹುದು, ಅದಕ್ಕೆ ನಾವು ಏನೆಲ್ಲ ಸ್ಟೆಪ್ಸನ್ನು ತಗೊಳ್ಬೇಕಾಗತ್ತೆ ಅನ್ನೋದನ್ನು ನಾವು ಚರ್ಚೆ ಮಾಡೋಣ. ಯೂಶ್ವಲಿ ನಮಗೆ ಅನಾರೋಗ್ಯ ಬಂದರೆ ಅದು ದೈಹಿಕವಾಗಿರಬಹುದು, ಇತ್ಯಾದಿ ಇರಬಹುದು, ನಾವು ಯಾವುದಾದ್ರೂ ಒಂದು ಕೆಮಿಕಲ್ಗೆ ಮೊರೆ ಹೋಗ್ತೀವಿ, ಅಥವಾ ನನಗೇನೋ ಆಗೋಗಿದೆ ಅಂತ ತುಂಬಾ ಮಾನಸಿಕವಾಗಿ ಕುಗ್ಗಿ ಹೋಗಿ ಈ ಸಮಸ್ಯೆಗೆ ಪರಿಹಾರನೇ ಇಲ್ಲವೇನೋ, ಇದೆಲ್ಲ ಟ್ರೈ ಮಾಡಿರೋದ್ರಿಂದ ಅಥವಾ ಟೆಸ್ಟ್ಗಳನ್ನು ಮಾಡಿಸಿರೋದ್ರಿಂದ ನಾನು ಹೀಗೆ ಸಫರ್ ಆಗಬೇಕಾಗತ್ತೇನೋ ಅಂತ ಇನ್ನೂ ವೀಕ್ ಆಗೋಗ್ತೀವಿ. ಆದರೆ ನಾನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸುವಂತಹ ಎಂಟು ಅದ್ಭುತವಾದ ಮಾಹಿತಿಯನ್ನು ನಾವು ಅಳವಡಿಸ್ಕೊಂಡ್ರೆ ನಮ್ಮ ಆರೋಗ್ಯವನ್ನು ನಾವು ಖಂಡಿತವಾಗಿ ಸುಧಾರಿಸ್ಕೊಳ್ಬಹುದು, ಅಥವಾ ಹೆಲ್ತ್ ಕಂಡೀಷನ್ನ ಇಂಪ್ರೂವ್ ಮಾಡಿಕೊಂಡು ನನ್ನ ರೆಗ್ಯುಲರ್ ಆ್ಯಕ್ಟಿವಿಟೀಸನ್ನು ನಾನು ಮುಂದುವರಿಸಬಹುದು, ಸಂತೋಷದಿಂದ ನೆಮ್ಮದಿಯಿಂದ ಸಮಸ್ಯೆಗಳ ನಡುವೆಯೂ ಕೂಡ ಬದುಕಬಹುದು ಅನ್ನೋ ಕಾನ್ಫಿಡೆನ್ಸ್ ಖಚಿತವಾಗಿ ಬರುತ್ತೆ. ಮೊದಲನೇದಾಗಿ ಈ ಒಂದು ಸೆಂಟೆನ್ಸನ್ನೇ ತುಂಬ ಜನ ಕೇಳಿರಲ್ಲ, selfcare ಆ್ಯಕ್ಟಿವಿಟೀಸ್ ಅಂತ ಹೇಳ್ತೀವಿ. ಅಂದರೆ ತಮಗೆ ತಾವು ಶುಶ್ರೂಷೆ ಮಾಡಿಕೊಳ್ಳುವಂಥ ಕೆಲವೊಂದು ಪ್ರೊಸೀಜರ್ಗಳು ಅಥವಾ ಆ್ಯಕ್ಷನ್ಗಳನ್ನು ನಾವು ಯೂಶಲಿ ಇಗ್ನೋರ್ ಮಾಡ್ತೀವಿ. selfcare ಅಂದ ತಕ್ಷಣ ಚೆನ್ನಾಗಿ ತಿನ್ನಬೇಕು, ಅಥವಾ ಚೆನ್ನಾಗಿ ಮೇಕಪ್ ಮಾಡ್ಕೊಳ್ಬೇಕು, ಅಥವಾ ಒಳ್ಳೊಳ್ಳೆ ಬಟ್ಟೆ ಹಾಕ್ಕೋಬೇಕು, ಇಷ್ಟಕ್ಕೆ ಮಾತ್ರ ಸೀಮಿತ ಆಗಿರುವಂಥ ಈ ಒಂದು ಕಾಲಮಾನದಲ್ಲಿ selfcare ಅನ್ನೋದು ಆಂತರಿಕವಾಗಿ ನಮ್ಮ ಮನಸ್ಸನ್ನು, ನಮ್ಮ ಎನರ್ಜಿಯನ್ನು ಕೇರ್ ಮಾಡೋದು ಕೂಡ ಅನ್ನೋದನ್ನು ನಾವು ಇಗ್ನೋರ್ ಮಾಡಿಬಿಡ್ತೀವಿ. ಸೊ ಈ ಸೆಲ್ಫ್ ಕೇರಲ್ಲಿ ಯಾವುದನ್ನು ಮಾಡಿದ್ರೆ ನನ್ನ ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ, ಯಾವ ಒಂದು ಆ್ಯಕ್ಟಿವಿಟಿಯನ್ನು ನಾನು ರೂಢಿಸ್ಕೊಂಡ್ರೆ, ಹ್ಯಾಬಿಟ್ನ ರೂಢಿಸ್ಕೊಂಡ್ರೆ ನಾನು ಸ್ವಲ್ಪ ಖುಷಿಯಾಗಿರಬಹುದು, ಯಾವ ಕೆಲವೊಂದು ಹ್ಯಾಬಿಟ್ಗಳನ್ನು ಅಥವಾ ಪ್ರೊಸೀಜರ್ಗಳನ್ನು ಮಾಡಿದಾಗ ನನ್ನ ಜೀವನದ ದೈನಂದಿನ ಆ್ಯಕ್ಟಿವಿಟಿಗಳ ಮಧ್ಯದಲ್ಲಿ ಏನು ಒತ್ತಡವನ್ನು ಅನುಭವಿಸ್ತಾ ಇರ್ತೀನಿ, ಆ ಸ್ಪೇಸಲ್ಲೂ ಕೂಡ ನಾನು ಅದನ್ನೆಲ್ಲ ಮರೆತು ಸ್ವಲ್ಪ ನಿರಾಳವಾಗಿ ನನ್ನ ಒಂದು ಎಕ್ಸಿಸ್ಟೆನ್ಸ್ ಬಗ್ಗೆ, ನನ್ನ ಪಾತ್ರದ ಬಗ್ಗೆ ನಾನು ಖುಷಿಯನ್ನು ನನ್ನ ಒಳಗಡೆ ನಾನೇ ಅನುಭವಿಸಬಹುದು. ಈ ಥರದ ಕೆಲವು ಚಟುವಟಿಕೆಗಳನ್ನು ಮಾಡುವಂಥದ್ದಾಗಿರುತ್ತೆ. ಸೊ ಎಲ್ಲ ಏನೂ ಕಂಟ್ರೋಲ್ ಇಲ್ಲದೆ ಹೀಗಾಗ್ತಾ ಇದೆ ಹಾಗಾಗ್ತಾ ಇದೆ ಅನ್ನುವಂಥ ಒಂದು ವೀಕ್ ಮೈಂಡ್ಸೆಟ್ ನಡುವೇನೂ ಆ ಒಂದು ಸ್ಪೇಸನ್ನು ಕ್ರಿಯೇಟ್ ಮಾಡ್ಕೊಳ್ಳುವಂಥ ಒಂದು ಅವಶ್ಯಕತೆ ಇದೆ. ಇನ್ನರ್ ಸ್ಪೇಸನ್ನು ಕ್ರಿಯೇಟ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇದೆ. ಏನದು? ಆಗಲೇ ನಾನು ಹೇಳಿದಾಗೆ in between that also feeling relaxed. ಹೌದು, ಸಂದರ್ಭ ಹೀಗಿದೆ, ಬಟ್ ನನ್ನ ಆಂತರಿಕ ಪ್ರಪಂಚದಲ್ಲಿ ನಾನು ರಿಲ್ಯಾಕ್ಸ್ ಫೀಲ್ ಮಾಡೋಕ್ಕೆ ಸಾಧ್ಯ ಇದೆ, ಸ್ವಯಂ ಪ್ರೀತಿ ಫೀಲ್ ಮಾಡೋಕ್ಕೆ ಸಾಧ್ಯ ಇದೆ, ನಿರಾಳ ಆಗಿರೋದಕ್ಕೆ ಸಾಧ್ಯ ಇದೆ. ಒಳಗಡೆಯಿಂದ ಆಂತರಿಕವಾಗಿ ಶಾಂತಿಯನ್ನು ಸಂದರ್ಭಗಳು ಹೇಗೆ ಇದ್ರೂ ಕೂಡ ಅನುಭವಿಸೋಕೆ ಸಾಧ್ಯ ಇದೆ. ಈ ಥರದೊಂದು ಸ್ಟೇಟ್ ಆಫ್ ಮೈಂಡಲ್ಲಿರೋದು ಖಂಡಿತವಾಗಿಯೂ ಮುಖ್ಯ ಆಗುತ್ತೆ. ಇನ್ನು ಎರಡನೇದು ತುಂಬಾ ಮುಖ್ಯ, ಸಮಗ್ರ ಚಿಕಿತ್ಸೆ ಅಥವಾ ಔಷಧ ರಹಿತವಾಗಿ ನಿಯಂತ್ರಣ ತಗೊಳ್ಳೋಕೆ ನಾವು ರೀಫ್ರೇಮಿಂಗ್ Negative thoughts ಅಂತ ಹೇಳ್ತೀವಿ. ರೀಫ್ರೇಮಿಂಗ್ Negative thoughts ಅಂದರೆ ಏನು? ನಮ್ಮೆಲ್ಲರಿಗೂ ಬೇಡದೇ ಇರುವಂಥ ನಕಾರಾತ್ಮಕ ಆಲೋಚನೆಗಳು, ಭಯ ಅಥವಾ ಏನೋ ಅಭದ್ರತೆ ಅಥವಾ ಎಲ್ಲ ಚೆನ್ನಾಗಿದ್ರೂ ಅತೃಪ್ತಿ, ಇದೆಲ್ಲ ಏನಾದರೂ ಒಂದು ರೀತಿಯಲ್ಲಿ ಕಾಡ್ತಾನೆ ಇರುತ್ತೆ. ಕೆಲವ್ರಿಗೆ ತುಂಬ ಹೆಚ್ಚು ಪ್ರಮಾಣದಲ್ಲಿ ಕಾಡುತ್ತೆ, ಕೆಲವ್ರಿಗೆ ಸಣ್ಣ ಪ್ರಮಾಣದಲ್ಲಿ ಕಾಡ್ತಾ ಇದ್ರು ನೆಮ್ಮದಿಯಾಗಿ ಇರೋಕೆ ಬಿಡೋಲ್ಲ. ಆ ಥರದ ಥಾಟ್ಸ್ಗಳನ್ನು ಐಡೆಂಟಿಫೈ ಮಾಡಿ ನಿಮಗೆ ನೀವು ಸ್ವಲ್ಪ ಸಮಯ ಕೊಟ್ಟುಕೊಂಡು ಆ ವಿಚಾರಗಳನ್ನು ರೀಫ್ರೇಮ್ ಮಾಡೋ ಪ್ರಯತ್ನವನ್ನು ಮಾಡೋದು. ಅಂದರೆ ಮತ್ತೆ ಅದನ್ನು ಸರಿಪಡಿಸ್ಕೊಳ್ಳುವಂಥ, ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಳ್ಳುವಂಥ, ಸರಿಯಾದ ರೀತಿಯಲ್ಲಿ ಮನಸ್ಸಿನಲ್ಲಿ ಅದು ಮೂಡಬೇಕು. ನಕಾರಾತ್ಮಕತೆಯಿಂದ ಸಕಾರಾತ್ಮಕ ಭಾವನೆಯಾಗಿ, ಆಲೋಚನೆಯಾಗಿ ಆ ರೀತಿ ಹೇಗೆ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು ಅನ್ನುವಂಥ ತಯಾರಿಯನ್ನು ಮಾಡ್ಕೊಳ್ಳುವಂಥದ್ದು. ಇದು ಎಷ್ಟೋ ಸತಿ ನಮಗೆ ನಾವೇ ಮಾಡಿಕೊಂಡಾಗ ಕಷ್ಟ ಅನಿಸುತ್ತೆ, ಬಟ್ ಸತತವಾಗಿ ಸ್ವಲ್ಪ ಸ್ವಲ್ಪನೇ ಆ ಥಾಟ್ಸ್ನ ಐಡೆಂಟಿಫೈ ಮಾಡಿ ಅದನ್ನ ಮೇಲೆ ನಾವು ಚೂರು ವರ್ಕ್ ಮಾಡಿದಾಗ ಡೆಫಿನೆಟ್ಲಿ ರಿಸಲ್ಟ್ಸ್ ಬರುತ್ತೆ. ಕೆಲವು ಸತಿ ಅದು ನಿಯಂತ್ರಣಕ್ಕೆ ಬರೋದೇ ಇಲ್ಲ. ಆಗ ಯಾವುದಾದ್ರೂ ಥೆರಪಿಸ್ಟ್ ಅಥವಾ ಯಾರ್ದಾದ್ರೂ ಸಹಾಯವನ್ನು ತಗೊಳ್ಳೋದು ತಪ್ಪಿಲ್ಲ. ಆ್ಯಂಡ್ ಎಸ್, ಎಷ್ಟೋ ಸರಿ ಸಣ್ಣ ಪುಟ್ಟ ಪ್ರಯತ್ನಗಳು ಅಂದರೆ ಒಂದು ಸೆಲ್ಫ್ ಹೆಲ್ಪ್ ಬುಕ್ ಇರಬಹುದು, ಯಾವುದೋ ಒಂದು ಇನ್ಫಾರ್ಮೇಟಿವ್ ಹೆಲ್ತ್ ರಿಲೇಟೆಡ್ ವೀಡಿಯೋ ಇರಬಹುದು, ಅಥವಾ ಯಾರೋ ಈ ಫೀಲ್ಡಲ್ಲಿ ಒಂದು ಏಸ್ ಪ್ರಾಕ್ಟಿಷನರ್ ಆಗಿರೋರ ಜೊತೆಲಿ ಒಂದು ಸ್ವಲ್ಪ ಹೊತ್ತು ಮಾತಾಡೋದಿರಬಹುದು, ಆ ಥರದ ಸೆಮಿನಾರ್ಗಳನ್ನ ಅಟೆಂಡ್ ಮಾಡೋದಿರ್ಬೋದು, ಎಷ್ಟೋ ಕ್ಲಾರಿಟಿಯನ್ನು ಕೊಡುತ್ತೆ. ಬಟ್ ನಮ್ಮ ಆ ನೆಗೆಟಿವ್ ಥಾಟ್ಸನ್ನು ಐಡೆಂಟಿಫೈ ಮಾಡಿ ಅದನ್ನು ಮತ್ತೆ ಫ್ರೇಮ್ ಮಾಡೋದಿದೆಯಲ್ಲ, ಮತ್ತೆ ನೀಟಾಗಿ ಅದನ್ನು ಅಲೈನ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ಮುಖ್ಯ ಆಗುತ್ತೆ ನಿಮ್ಮ ಆರೋಗ್ಯವನ್ನು ಕಂಟ್ರೋಲ್ ತಗೊಳ್ಳೋಕ್ಕೆ, ಅನಾರೋಗ್ಯವನ್ನು ಐಡೆಂಟಿಫೈ ಮಾಡಿ ಸರಿಪಡಿಸ್ಕೊಳ್ಳುವಂಥ ಹಾದಿಯಲ್ಲಿ ಮುಂದಕ್ಕೆ ಹೋಗೋಕ್ಕೆ ಇದು ತುಂಬಾ ಮುಖ್ಯ. ಇನ್ನು ಕಳೆದ ಸಂಚಿಕೆಯಲ್ಲಿ ನಾನು ಇದ್ರ ಬಗ್ಗೆ ವಿಸ್ತಾರವಾಗಿ ಹೇಳಿದ್ದೆ ಆ್ಯಂಡ್ ಎಷ್ಟೋ ಸರಿ ಇದನ್ನು ಇಗ್ನೋರ್ ಕೂಡ ಮಾಡ್ತೀವಿ ಅಂತ ಕೂಡ ತಿಳಿಸಿದ್ದೆ. ಅದನ್ನು ನೀವು ಅಳವಡಿಸ್ಕೊಂಡಿದ್ದೀರಾ ಈಗಾಗಲೇ ಅಂತ ಅಂದ್ಕೊಂಡಿದ್ದೀನಿ. That is setting boundaries. ಹೌದು, ನಮ್ಮದೇ ಒಂದು ಆವೃತ್ತಿಯನ್ನು ನಾವು ಸೃಷ್ಟಿ ಮಾಡಿಕೊಂಡು ಈ ಒಂದು ಆವೃತ್ತಿಯೊಳಗೆ ಅನಾರೋಗ್ಯಕ್ಕೆ ಸಂಬಂಧಪಟ್ಟ ಯಾವ ವಿಷಯವನ್ನು ನಾನು ಕಂಪ್ಲೀಟಾಗಿ ರಿಜೆಕ್ಟ್ ಮಾಡ್ತೀನಿ, ಅದು ಬೇರೆಯವರ ನಕಾರಾತ್ಮಕ ವಿಚಾರಧಾರೆ ಆಗಿರಬಹುದು, ಅಥವಾ ಕೆಟ್ಟ ಲೈಫ್ ಸ್ಟೈಲ್ ಆಗಿರಬಹುದು, ಅಥವಾ ಯಾರೋ ನಿಮ್ಮ ಜೊತೆಯಲ್ಲಿದ್ದು ನಿಮ್ಮ ಎನರ್ಜಿಯನ್ನು ಡ್ರೈನ್ ಮಾಡ್ತಾ ಇರೋಂಥ ಫೀಲಿಂಗ್ ಇರಬಹುದು, ಕೆಟ್ಟ ಅಭ್ಯಾಸಗಳಿರಬಹುದು. ಆ ಒಂದು ಆವೃತ್ತಿಯನ್ನು ಅರ್ಥ ಮಾಡಿಕೊಂಡು ಅದನ್ನು ರೀಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು. ಇನ್ನು ನಾಲ್ಕನೇದು ಮೈಂಡ್ಫುಲ್ನೆಸ್. ಅಂದರೆ ಸಂಪೂರ್ಣ ಜಾಗೃತವಾಗಿ ಒಂದು ಚಟುವಟಿಕೆಯಲ್ಲಿ ತನ್ನನ್ನು ತಾನು ಕಂಪ್ಲೀಟಾಗಿ ಇನ್ವಾಲ್ವ್ ಮಾಡಿಕೊಂಡು, ಇಂಡಲ್ಜ್ ಮಾಡಿಕೊಂಡು ಅದರಲ್ಲಿ ಭಾಗವಹಿಸ್ತಾ ಅದರ ಸಾರವನ್ನು, ಆನಂದವನ್ನು ಅನುಭವಿಸುವಂತಹ ಚಟುವಟಿಕೆ. ಅದೊಂದು ಪುಟಾಣಿ ಗಿಡಕ್ಕೆ ನೀರು ಹಾಕೋದಿರಬಹುದು, ಅಥವಾ ಹುಣ್ಣಿಮೆ ದಿನ ಆಕಾಶವನ್ನು ನೋಡ್ತಾ ಚಂದ್ರನ ಬೆಳಕಿನಲ್ಲಿ ನೀವು ಕೂಡ ಆನಂದದಲ್ಲಿ ತೇಲುವಂಥ ಕ್ರಿಯೆ ಇರಬಹುದು. ಈ ರೀತಿ ಮೈಂಡ್ಫುಲ್ ಆಗಿ ಮಾಡುವಂಥ ಕ್ರಿಯೆಗಳನ್ನು ಮಾಡೋದು ಇನ್ನು ತುಂಬ ಮುಖ್ಯ. ತುಂಬ ಜನ ಥೆರಪಿ ಕ್ಲೈಂಟ್ಸ್ಗಳು ಇದನ್ನು ಇಗ್ನೋರ್ ಮಾಡ್ತಾರೆ. ಅದು ಲಿವಿಂಗ್ ವಿತ್ ಅ ಪರ್ಪಸ್ ಅಂತ ಕರಿತೀವಿ. ಎಷ್ಟೋ ಜನಕ್ಕೆ ಓಕೆ ಈ ಕಾಯಿಲೆ ವಾಸಿ ಆಗೋಯ್ತು ಅಂತ ಅಂದ್ಕೊಳ್ಳಿ, ಆಮೇಲೆ ಏನು ಅಂದರೆ ಗೊತ್ತಿಲ್ಲ ಮೇಡಮ್ ನೋಡ್ಕೊಳ್ಳೋಣ ಆಮೇಲೆ ಅಂತ ಹೇಳ್ತಾರೆ. ಅಂದರೆ ಅವ್ರ ಜೀವನಕ್ಕೆ ಒಂದು ನಿರ್ದಿಷ್ಟವಾದ ಗುರಿ, ಒಂದು ಉದ್ದೇಶ ಅನ್ನೋದು ಇರೋದೇ ಇಲ್ಲ. ವೆರಿ ವೆರಿ ಅನ್ಫಾರ್ಚುನೇಟ್ ಇದು. ಯಾವಾಗ ಆ ಮೋಟಿವೇಶನ್, ಆ ಪುಷ್ ನಿಮ್ಮ ಒಳಗಡೆನೇ ಇಲ್ಲವೋ ಆಗ ಹೇಗೆ ನೀವು ಒಂದು ನಿರ್ದಿಷ್ಟವಾದ ಕಾಯಿಲೆಯನ್ನು ವಾಸಿ ಮಾಡಬೇಕು ಅನ್ನೋದಕ್ಕೆ ನಿಮ್ಮ ಸುಪ್ತ ಮನಸ್ಸಿಗೆ ಟ್ರೈನಿಂಗ್ ಕೊಡೋಕ್ಕಾಗತ್ತೆ ಹೇಳಿ? ಈಗ ಎಲ್ಲಿ ಹೋಗಬೇಕು ಅಂತ ಗೊತ್ತಿದ್ರೆ, ಬಸ್ ಸ್ಟಾಪಲ್ಲಿ ನಿಂತಿದ್ರೆ ಬೇರೆ ಬಸ್ಗಳನ್ನ ಇಗ್ನೋರ್ ಮಾಡಿ ನಿಮಗೆ ಬೇಕಾಗಿರೋ ಬಸ್ಸನ್ನೇ ನೀವು ಹತ್ತೋದಿಲ್ವಾ? ಅದೇ ಥರ ಲೈಫ್ ಪರ್ಪಸ್ ಏನು ಅಂತ ಡಿಫೈನ್ ಮಾಡಿಕೊಂಡ್ರೆ, ಯಾಕೆ ನಾನು ಬೇಗ ವಾಸಿ ಆಗಬೇಕು ಅನ್ನೋ ಕ್ಲಾರಿಟಿ ನಿಮ್ಮ ಮನಸ್ಸಿಗೆ ಸಿಕ್ಕಿದ್ರೆ ಚಮತ್ಕಾರಯುತವಾಗಿ ಅದರ ಪರಿಹಾರದ ಕಡೆ ಕೂಡ ತಾನೇ ಹೋಗುತ್ತೆ. ಈ ಐದು ಪ್ರಮುಖ ಸೂತ್ರಗಳನ್ನ ಅಳವಡಿಸ್ಕೊಳ್ಳೋದ್ರಿಂದ ಸಮಗ್ರವಾಗಿ ನೀವು ಒಂದು ಮಲ್ಟಿ ಡೈಮೆನ್ಷನಲ್ ಆಸ್ಪೆಕ್ಟಲ್ಲಿ ಹೆಲ್ತನ್ನು ಕಂಟ್ರೋಲ್ ತಗೊಳ್ಳೋಕ್ಕೆ ಖಂಡಿತವಾಗಿಯೂ ಸಾಧ್ಯ ಇದೆ. ಮುಂದಿನ ಸಂಚಿಕೆಯಲ್ಲಿ ಇದನ್ನು ಮುಂದುವರೆದ ಭಾಗವಾಗಿ ಇನ್ನೂ ಐದು ಅದ್ಭುತ ಸೂತ್ರಗಳನ್ನು ನಿಮ್ಮ ಜೊತೆಲಿ ಹಂಚ್ಕೊಳ್ತೀನಿ. ಅಲ್ಲಿವರೆಗೂ please take care of your health. ಮತ್ತೆ ಸಿಗ್ತೀನಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.